ಬೋಲೋ ಭಾರತ್ ಮಾತಾ ಕಿ. ಎಪ್ಪತ್ತೈದನೇ ಗಣರಾಜ್ಯೋತ್ಸವಕ್ಕೆ ಈ ಒಂದು ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಧ್ವಜಾರೋಹಣವನ್ನ ನಮ್ಮೆಲ್ಲರ ಹಿರಿಯರು ಮಾಡಲಿದ್ದಾರೆ. ಹಾಗೆ ಈ ಒಂದು ವೇದಿಕೆಯ ಕನ್ನಡ ಸಂಘದ ಮತ್ತು ಎಲ್ಲ ನಮ್ಮ ಸಂಘದ ಹಿರಿಯರು, ಮುಖ್ಯಸ್ಥರು, ಮಾರ್ಗದರ್ಶಕರು, ಈ ಅಧ್ಯಕ್ಷತೆಯನ್ನು ವಹಿಸ್ತಕ್ಕಂಥ ಸನ್ಮಾನ್ಯ ವಾಯನ್ ಗೌಡ್ರವರೇ ಹಾಗೂ ಇಲ್ಲಿ ನೆರೆದಂತ ನನ್ನ ಎಲ್ಲ ಕನ್ನಡ ಸಂಘದ ಮತ್ತು ಈ ನಾಡಿನ ಯುವ ಮಿತ್ರರು, ಎಲ್ಲ ಮಕ್ಕಳಿಗೂ ಕೂಡ ಎಲ್ಲರಿಗೂ ಕೂಡ ಹಾರ್ದಿಕ ಸ್ವಾಗತವನ್ನು ಹೇಳ್ತಾ ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮವನ್ನ ನಮ್ಮ ಬಸವ ಗುರು ಅವರು ನೆರವೇರಿಸಿಕೊಡ್ಬೇಕಂತ ಅವರಲ್ಲಿ ಅವರು ಅವರ ಮುಖಾಂತರ ಈ ಕಾರ್ಯಕ್ರಮ ನೆರವೇರಿಸಿಕೊಡ್ಬೇಕಂತೇಳಿ ಬಸವ ಗುರುವನ್ನ ವಿನಂತಿ ಮಾಡ್ಕೊಳ್ತೇನೆ.
ಬ್ರಿಟಿಷರ ನಿದ್ದೆಗೆಡಿಸಿದಂತ ವೀರ ಸಂಗೊಳ್ಳಿ ರಾಯಣ್ಣನ ಇವತ್ತು ಹುತಾತ್ಮವಾದಂತ ದಿನ. ನೋಡ್ರಿ ಹೆಂಗ್ ಕಾಕತಾಳಿ ಅಂದ್ರೆ ನಮಗೆ ಗಣರಾಜ್ಯೋತ್ಸವ ದಿನ ಅಂದ್ರೆ ಅವರು ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿ ನಾವೆಲ್ಲ ಇಷ್ಟು ಸ್ವಇಚ್ಛೆಯಿಂದ ಆ ಭಾರತ ದೇಶ ಉನ್ನತ ವಿಶ್ವಗುರು ಆಗ್ಲಿಕ್ಕೆ ಕಾರಣ ಮೂಲ ಪುರುಷರು ಸಂಗೊಳ್ಳಿ ರಾಯಣ್ಣ ಅಂತ ಹೆಮ್ಮೆಯಿಂದ ಈ ನಾಡಿನಲ್ಲಿ ನಾವು ಹೇಳ್ಕೋಬೇಕಾಗ್ತದೆ. ಅದ್ರ ಜೊತೆಗೆ ಬಹಳಷ್ಟು ವೀರ ರಾಣಿ ಕಿತ್ತೂರು ಚೆನ್ನಮ್ಮನ ಬಲಗೈ ಬಂಟ, ಬಹಳಷ್ಟು ಮನೆಯರು ಮಹನೀಯರು ತಮ್ಮ ಲೈಫ್ ತ್ಯಾಗ ಮಾಡಿ ದೇಶದ ಸ್ವಾತಂತ್ರ್ಯ ಪಡೆಯುವಲ್ಲಿ ಬಹಳಷ್ಟು ಮಹನೀಯರು. ಅದರಲ್ಲಿ ಪ್ರಮುಖ ಅಂದ್ರೆ ಅಪ್ರತಿಮ ಹೋರಾಟಗಾರ, ಬ್ರಿಟಿಷರನ್ನ ನಿದ್ದೆಗೆಡಿಸಿದ ಸ್ವತಂತ್ರ ಹೋರಾಟಗಾರನ ಪುಣ್ಯ ಸ್ಮರಣೆಯನ್ನು ಕೂಡ.
ಅಲ್ಲಪ್ಪ ಬರ್ರಿ, ಬೇರೆ ಕಡೆ ಬೇಕನ್ ಬರ್ರಿ, ಬಾರೋ ಇಲ್ಲಿ ಬಾ, ಇಲ್ಲಿ ನಿಮ್ಮ ಇವನ್ ಕಡೆ ಬಾ, ಬಾಲಪ್ಪ ಕಡೆ.
ಏ ಯಾರು?
ನಾವು ಬಡಿಗೇರ್ ಸರ್ ಏನ್ ಹೇಳಿದ್ರು, ಫಾರ್ಮಸಿ ಆಗಿರ್ಬೋದು, ಮತ್ತೆ ಮೇಲ್ ಇರ್ತಕ್ಕಂತ ಸ್ನೇಹ ಕ್ಲಿನಿಕ್ ಆಗಿರ್ಬೋದು, I C T C clinic ಆಗಿರ್ಬೋದು, ಆ ಜನ ಜನ್ಮ ಪ್ರಮಾಣ ಪತ್ರ ಆಗಿರ್ಬೋದು, ಇವೆಲ್ಲ ಪ್ಯಾರಾಮೆಡಿಕಲ್ ಡಿಪಾರ್ಟ್ಮೆಂಟ್ ಅಲ್ಲಿ ನಾವು I C T C counter ಅನ್ನ ಆಯ್ಕೆ ಮಾಡ್ಕೊಂಡಿದೀವಿ. I C C T C O P D ಅನ್ನ ಆ, ಮಂಜು ಕಳಸಾಪುರ ಅವರು ಬಂದು ಅವಾರ್ಡ್ ಅನ್ನು ತಗೊಳ್ಬೇಕು. ಅದನ್ನ ನಮ್ಮ ಎ ಆರ್ ಎಸ್ ಕಮಿಟಿಯ ಆ, ಸದಸ್ಯರಾದಂತ. ಮುಂದಿನ ವಿಭಾಗ ನರ್ಸಿಂಗ್ ವಿಭಾಗ. ನರ್ಸಿಂಗ್ ವಿಭಾಗದಲ್ಲಿ I P D, maternity. ನಾನು ವಿಭಾಗಗಳನ್ನು ಹೇಳ್ತಾ ಹೋಗ್ತೀನಿ. ಆ ವಿಭಾಗಗಳಲ್ಲಿ ಯಾರು ಸೆಲೆಕ್ಟ್ ಆಗಿದಾರ, ಆ ವಿಭಾಗದ ಸದಸ್ಯರು ಬಂದು ಅದನ್ನ ಅವಾರ್ಡ್ ಅನ್ನು ತಗೊಂಡು ಹೋಗಬೇಕಾಗಿ ತಮ್ಮಲ್ಲಿ ವಿನಂತಿ. ಮೊಟ್ಟ ಮೊದಲ ಬಾರಿಗೆ ಒಪಿಡಿ ವಿಭಾಗದಿಂದ ಒಪಿಡಿ ವಿಭಾಗದಿಂದ ಆಪ್ತಾಲ್ ಡಿಪಾರ್ಟ್ಮೆಂಟ್.
ಜಂಗಮಕ ಬೆಳಗಿರಿ ಜ್ಞಾನ ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲ ಲಿಂಗಕ್ಕೆ ದೇವಾನೇ ಗತಿ ಎಂದು ಮನ ಮುಟ್ಟಿ ಬೆಳಗಿರಿ ಜ್ಞಾನ ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅರ ಓಂ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಿ ದೈವೀ ಸ್ವಸ್ತಿರಸ್ತುನಃ ಸ್ವಸ್ತಿ.
ದಲ್ಲಿ ನಮ್ಮ ಆಸ್ಪತ್ರೆಯ ಒಂದು ಹೆಸರನ್ನಾಗಿ ಮಾಡಲು ನಮ್ಮ ಆಡಳಿತ ವೈದ್ಯಾಧಿಕಾರಿ ಅಂತ ಲಕ್ಷ್ಮಣ್ ಪೂಜಾರ್ ಸರ್ ಅವರು ಕೆಲವೊಂದಷ್ಟು ಸಿಬ್ಬಂದಿಗಳನ್ನ ಇಲ್ಲಿ ಆಯ್ಕೆ ಮಾಡಿ ಇವತ್ತೊಂದು ಈ ದಿನದಲ್ಲಿ ಅವರಿಗೆ ಸನ್ಮಾನ ಹಾಗೂ ಬಹುಮಾನವನ್ನ.
ಬೈಕಿಗೆ ದೊಡ್ಡ.